ನಮಸ್ತೆ, ಟಿವಿ ಟ್ವೆಂಟಿ ಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ಹಾವೇರಿ ಜಿಲ್ಲೆಯ ಶಿಗ್ಗಾವಿ ತಾಲೂಕಿನ ಶಿಗ್ಗಾಂವ್ ಮಾಜಿ ಸಂಸದರು ಆದ ಮಂಜುನಾಥ ಕುಂದೂರ ಇವರ ಮನೆಯ ಆವರಣದಲ್ಲಿ ಇರುವ ಶ್ರೀ ಗಾನಯೋಗಿ ಪಂಡಿತ ಪಂಚಾಕ್ಷರಿ ಗವಾಯಿ ಅವರ ಕಿವುಡ ಮತ್ತು ಮೂಕ ಮಕ್ಕಳ ಶಾಲೆಯಲ್ಲಿ ಪರಮ ಪೂಜ್ಯರು ಆದ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಇಂದು ಶ್ರೀ ಗಾನಯೋಗಿ ಪಂಡಿತ ಪಂಚಾಕ್ಷರಿ ಗವಾಯಿ ಅವರ ಕಿವುಡ ಮತ್ತು ಮೂಕ ಮಕ್ಕಳ ಶಾಲೆಯಲ್ಲಿ ಮಕ್ಕಳಿಗಾಗಿ ಹಣ್ಣು ಹಂಪಲು, ಹಾಲು ಮತ್ತು ತಿನಿಸುಗಳನ್ನು ಈ ಕಾರ್ಯಕ್ರಮದಲ್ಲಿ ಶಾಲೆಯ ಕಾರ್ಯದರ್ಶಿಗಳು ಆದ ರಾಜು ಕುಂದೂರ ಅವರು ಕಾರ್ಯಕ್ರಮ ಉದ್ಘಾಟನೆ ಮಾಡಿ ಪರಮ ಪೂಜ್ಯರು ಆದ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳಿ ಯೋಚನೆಯ ಮಾಡುವ ಸಮಾಜದ ಕೆಲಸದ ಬಗ್ಗೆ ಮಾತನಾಡಿದರು. ಜಿಲ್ಲಾ ಜನಜಾಗೃತಿ ವೇದಿಕೆಯ ಸದಸ್ಯರು ಆದ ಶಿವಾನಂದ ಮ್ಯಾಗೇರಿ ಪೂಜ್ಯರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ ಮೂಕ ಹಾಗೂ ಕಿವುಡ ಮಕ್ಕಳು ಸಮಾಜದ ಕಣ್ಮಣಿಗಳು, ಈ ಶಾಲೆಯನ್ನ ನಡೆಸ್ತಾ ಇರುವ ಬಂದಿರುವ ಮಾಜಿ ಸಂಸದರು ಆದ ಮಂಜುನಾಥ ಕುನ್ನೂರ ಹಾಗೂ ರಾಜು ಕುನ್ನೂರ ಅವರಿಗೆ ಅಭಿನಂದನೆ ತಿಳಿಸಿದರು. ಶಾಲೆಯಲ್ಲಿ ಮಕ್ಕಳಿಗೋಸ್ಕರ ಶ್ರಮಿಸುತ್ತಿರುವ ಈ ಶಾಲೆಯ ಶಿಕ್ಷಕರಿಗೆ, ಅಲ್ಲಿನ ಆಡಳಿತ ಅಧಿಕಾರಿಗಳಿಗೆ ಅಭಿನಂದನೆ ತಿಳಿಸಿದರು. ಶ್ರೀ ಮಂಜುನಾಥ ಸ್ವಾಮಿಯ ಪೂಜ್ಯರಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಇನ್ನೂ ಸಮಾಜಮುಖಿ ಕೆಲಸ ಮಾಡುವ ಶಕ್ತಿ ಕೊಡಲಿ ಅಂತ ಹಾರೈಸಿದರು. ಶಿಕ್ಷಣ ಪ್ರೇಮಿಗಳು ಆದ ನರಹರಿ ಕಟ್ಟಿ ಅವರು ಪೂಜ್ಯರ ಹುಟ್ಟುಹಬ್ಬ ಇಲ್ಲಿಯ ಮಾಡುವುದು ನಮ್ಮೆಲ್ಲರ ಸೌಭಾಗ್ಯ, ಪೂಜ್ಯರು ಇನ್ನೂ ಹೆಚ್ಚಿನ ಸಮಾಜಮುಖಿ ಕೆಲಸ ಮಾಡಲಿ ಅಂತ ಹಾರೈಸುತ್ತಾ ಶುಭಾಶಯ ತಿಳಿಸಿದರು.
ಅಂತ ಹೇಳಿದ್ರೆ ಅದು ಅಂಧ, ಅನಾಥರ, ಕಿವುಡ ಮತ್ತು ಮೂಕ ಮಕ್ಕಳ ಹೃದಯದಲ್ಲಿದೆ ಅಂತ ಹೇಳ್ತಾರೆ. ಅದು ನಿಜವಾಗಿಯೂ ಕೂಡ ಇವತ್ತ ಶಿಗ್ಗಾಂವ್ ನಗರದ ನಮ್ಮ ಚೆನ್ನಪ್ಪ ಕುನ್ನೂರು ಚನ್ನಬಸವೇಶ್ವರ ವಿದ್ಯಾಸಂಸ್ಥೆಯ ಗಾನಯೋಗಿ ಪಂಡಿತ್ ಪುಟ್ಟರಾಜ ಗವಾಯಿಗಳವರ ಮೂಕ ಮತ್ತು ಕಿವುಡ ಮಕ್ಕಳ ಶಾಲೆಯಲ್ಲಿ ಇದೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ನಿಜವಾಗಿಯೂ ಕೂಡ ಅಂಧ, ಅನಾಥ ಮತ್ತು ಮೂಕ ಕಿವುಡ ಮಕ್ಕಳ ಹೃದಯ ಅಂತರಾತ್ಮದಲ್ಲಿ ನಿಜವಾಗಿರ್ತಕ್ಕಂಥ ಒಂದು ವಾಸ್ತವದ ನಡೆಯುವ ಸಂಗತಿಗಳನ್ನ ಅಂತರಾತ್ಮದಲ್ಲಿ ಮೆಲುಕು ಹಾಕುವಂತ ಶಕ್ತಿ ಆ ಮಕ್ಕಳಿಗೆ ಕೊಟ್ಟಿರ್ತಾರೆ. ಅದು ವಿಶೇಷ ವಿಭಿನ್ನವಾಗಿರ್ತಕ್ಕಂಥ ಒಂದು ಚೈತನ್ಯ ಆ ಮಕ್ಕಳಲ್ಲಿ ಇದೆ. ಇವತ್ತ ಈ ನಮ್ಮ ಡಾಕ್ಟರ್ ವೀರೇಂದ್ರ ಹೆಗ್ಡೆಯವರ ಜನ್ಮ ದಿನದ ಪ್ರಯುಕ್ತವಾಗಿ ಇವತ್ತ ನಾವು ನಮ್ಮ ಕುನ್ನೂರು ರಾಜಣ್ಣವರ ಶಾಲೆಯಲ್ಲಿ, ಮಂಜುನಾಥ್ ಅವರ ಶಾಲೆಯಲ್ಲಿ ಇವತ್ತ ಬಹಳ ಖುಷಿ ಪಟ್ಟಿದ್ದೀವಿ. ಯಾಕೆ ಈ ಮಾತನ್ನು ಹೇಳ್ತೀವಿ ಅಂದ್ರೆ, ಜನ್ಮ ದಿನವನ್ನು ಎಲ್ಲರೂ ಬೇರೆ ಬೇರೆ ಕಡೆ ಬೇರೆ ಬೇರೆ ರೀತಿಯಲ್ಲಿ ಆಚರಣೆ ಮಾಡಿಕೊಂಡ್ರೆ ಎಲ್ಲ ಧರ್ಮಾಭಿಮಾನಿಗಳು ಸೇರಿ ಮತ್ತ ನಮ್ಮ ಮಂಜುನಾಥ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯವರು ಸೇರಿ ಇವತ್ತೆಲ್ಲರೂ ಸೇರಿ ಇವತ್ತ ಮುದ್ದು ಮಕ್ಕಳ ಮುದ್ದು ಮಕ್ಕಳಿಗೆ ಒಂದು ಸಿಹಿ ಮತ್ತು ಹಾಲು ಹಣ್ಣು ವಿತರಣೆ ಮಾಡುವ ಮೂಲಕ ಪೂಜ್ಯರ ಒಂದು ಜನ್ಮದಿನವನ್ನ ಆಚರಣೆ ಮಾಡಿರ್ತಕ್ಕಂಥದ್ದು ನಮಗೆ ಸಂತೋಷ ತಂದಿದೆ. ಜೊತೆಗೆ ಇದೊಂದು ಮಕ್ಕಳ ಮೂಲಕ ನಮಗೂ ಕೂಡ ಸ್ಫೂರ್ತಿಯಾಗಿದೆ. ನಮಗೆ ಒಳ್ಳೆಯ ವಿಚಾರಧಾರೆಗಳು ಮತ್ತು ಒಳ್ಳೆಯ ದಾರಿಯಲ್ಲಿ ನಾವು ನಡಿಬೇಕು, ಇಲ್ಲಿ ಮನುಷ್ಯಂದು ಏನೂ ಇಲ್ಲ ಅಂತಕ್ಕಂತಹ ಒಂದು ಸಂದೇಶವನ್ನ ಸಾರುವಂತಹ ಈ ಶಾಲೆಯಲ್ಲಿ ನಾವು ಕಲಿಬೇಕಾಗಿದ್ದು ಬಹಳ ಇದೆ. ಯಾಕೆಂದ್ರೆ ಈ ಬದುಕಿನಲ್ಲಿ ನಾನು ನನ್ನದು ಇಲ್ಲಿಲ್ಲ ಯಾರದು, ಕೇವಲ ಬರೀ ಹೆಸರಿದು ಹಾಳೆಯ ಮೇಲೆ ಬರಿದು ಹೋಯಿತು ಇದು ಹರಿದು, ಹೇಳು ಇದು ಯಾರದು, ಎಲ್ಲೈತಿ ನನ್ನದು ಎಲ್ಲೈತಿ ನಿನ್ನದು, ಎಲ್ಲಾ ನಮ್ಮದು ಅಂದರೆ ಸರ್ಗವೇ ನಾವಿದ್ದಲ್ಲಿಗೆ ಇಳಿದೀತು ಎನ್ನುವ ಸಂದೇಶವನ್ನ ಸಾರುವಂತಹ ಕಾರ್ಯಕ್ರಮ ಇದಾಗಿದೆ ಅಂತಕ್ಕಂಥ ಒಂದು ಸಂದೇಶವನ್ನ ಇವತ್ತ ನಾವು ತಿಳ್ಕೋಬೇಕಾಗಿದೆ ಬಂಧುಗಳೇ. ಅದಕ್ಕಾಗಿ ಜಗತ್ತಿನಲ್ಲಿ ಏನೂ ಇಲ್ಲ, ನಾವು ಮಾಡಬೇಕಾಗಿದ್ದು ಒಳ್ಳೆಯದನ್ನು ಅನ್ನೋದನ್ನ ತೋರಿಸ್ಕೊಡ್ತಕ್ಕಂಥ ಶಾಲೆ ನಮ್ಮ ಕಿವುಡ ಮತ್ತು ಮೂಕ ಮಕ್ಕಳ ಗಾನಯೋಗಿ ಪಂಡಿತ್ ಪುಟ್ಟರಾಜ ಕವಿ ಗವಾಯಿಗಳವರ ಶಾಲೆ ಇದಾಗಿದೆ ಅಂತಕ್ಕಂಥ ಮಾತನ್ನ ಹೇಳುವ ಮೂಲಕ ಇವತ್ತ ಶಾಲೆ ಮಾಡಿರ್ತಕ್ಕಂಥ ಸಂಸ್ಥೆಯನ್ನು ಕಟ್ಟಿರ್ತಕ್ಕಂಥ ಕುನ್ನೂರವರ ಫ್ಯಾಮಿಲಿಗೆ ದೇವರು ಕೂಡ ದೀರ್ಘವಾಗಿರ್ತಕ್ಕಂಥ ಆಯುಷ್ಯ, ಒಳ್ಳೆಯ ಆರೋಗ್ಯವನ್ನು ಕೊಟ್ಟು ಇನ್ನೂ ಶಿಕ್ಷಣದ ಒಂದು ಸೇವೆಯನ್ನ ಮಾಡ್ತಕ್ಕಂಥ ಒಂದು ಕಾರ್ಯವನ್ನ, ಶಕ್ತಿಯನ್ನ ಅವರಿಗೆ ದಯಪಾಲಿಸಲಿ. ಇವತ್ತ ಜನ್ಮದಿನವನ್ನ ಆಚರಣೆ ನಾವು ಏನೋ ಅವರಿಗೆ ಶುಭ ಕೋರುವ ಮೂಲಕ ಮಕ್ಕಳಿಗೆ ಸಿಹಿ ಹಾಲನ್ನ ವಿತರಣೆ ಮಾಡಿ ಇವತ್ತ ವೀರೇಂದ್ರ ಹೆಗ್ಗಡೆ ಅವರಿಗೆ ದೀರ್ಘವಾಗಿರ್ತಕ್ಕಂಥ ಆಯುಷ್ಯ, ಒಳ್ಳೆಯ ಆರೋಗ್ಯವನ್ನು ಕೊಟ್ಟು ಸಮಾಜಮುಖಿಯಾಗಿರ್ತಕ್ಕಂತಹ ಸೇವೆಯನ್ನ ಮಾಡುವ ಶಕ್ತಿಯನ್ನ, ಕಲ್ಯಾಣ ಕಾರ್ಯವನ್ನು ಮಾಡುವಂತಹ ಶಕ್ತಿಯನ್ನ ಆ ದೇವರು ಮಂಜುನಾಥ ಅವರಿಗೆ ದಯಪಾಲಿಸಲಿ ಅಂತ ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೀನಿ.
ಇಂದು ನಮ್ಮ ಗಾನಯೋಗಿ ಡಾಕ್ಟರ್ ಎನ್ ಎಂ ಶಾಲೆಯಲ್ಲಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ಜನ್ಮದಿನದ ಪ್ರಯುಕ್ತವಾಗಿ ಅವರ ಸಿಬ್ಬಂದಿ ವರ್ಗದವರು, ಅವರ ಶೇಖರ್ ನಾಯಕ್ ಅವರು ಇಲ್ಲಿ ಬಂದು ಹಣ್ಣು ಹಂಪಲ ವಿತರಣೆ ಮಾಡುವುದರ ಮೂಲಕ ಅವರ ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ಕೋತಾ ಇದ್ದಾರೆ. ಈ ಆ ಒಂದು ಮಕ್ಕಳ ಮುಖದಲ್ಲಿ ನಗು, ಅವರ ಹೃದಯದಲ್ಲಿ ಸಂತೋಷವನ್ನ ನಾವು ನೋಡ್ತಾ ಇದ್ದೇವೆ. ಈ ರೀತಿಯಾದ ಹುಟ್ಟುಹಬ್ಬದ ಆಚರಣೆಯಿಂದಾಗಿ ಸಮಾಜಮುಖಿಯ ಸೇವೆಯ ಕೆಲಸಗಳನ್ನ ಮಾಡಬೇಕಾಗಿದೆ. ಅವರಿಗೆ, ವೀರೇಂದ್ರ ಹೆಗ್ಗಡೆ ಅವರಿಗೆ ನಾನು ಹುಟ್ಟುಹಬ್ಬದ ಇವತ್ತು ಅವರ ಆರೋಗ್ಯ, ಆಯುಷು, ಅವರಿಗೆ ಸಂತೋಷವನ್ನ ಆ ದೇವರು ಭಗವಂತ ಮಂಜುನಾಥ್ ಹೆಗಡೆ ಮಂಜುನಾಥ ಮಂಜುನಾಥ್ ಅವರಿಗೆ ದಯಪಾಲಿಸ್ಲಿ ಅಂತ ಹೇಳ್ತಾ ನನ್ನ ಎರಡು ಮಾತು.
ಪೂಜ್ಯರಾದಂಥ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರ ಪಾದಗಳಲ್ಲಿ ಕುರುಮಟ್ಟು ಪ್ರಥಮವಾಗಿ ಶ್ರೀ ಧರ್ಮಸ್ಥಳದ ಮಂಜುನಾಥೇಶ್ವರ ಪರಮ ಪೂಜ್ಯರಿಗೆ ಹುಟ್ಟುಹಬ್ಬದ ನಿಮಿತ್ತವಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ಧರ್ಮಸ್ಥಳದ ಸಂಘದ ಎಲ್ಲ ಪದಾಧಿಕಾರಿಗಳು ಬಹಳ ಅರ್ಥಪೂರ್ಣ ಕಾರ್ಯಕ್ರಮವನ್ನು ಇವತ್ತು ಶಿಗ್ಗಾಂವ್ ನಗರದಲ್ಲಿ ಹಮ್ಮಿಕೊಂಡಿದ್ದಾರೆ. ಪರಮ ಪೂಜ್ಯರಿಗೆ ಈ ಶಾಲೆಯ ಮುದ್ದು ಮಕ್ಕಳಿಂದ, ಈ ಶಾಲೆಯ ವಿದ್ಯಾರ್ಥಿಗಳು, ಶಿಕ್ಷಕರು, ನಮ್ಮ ಶಿಗ್ಗಾಂವ್ ತಾಲೂಕಿನ ಎಲ್ಲ ಸಮಸ್ತ ಗುರು ಹಿರಿಯರ ಪರವಾಗಿ ಪರಮ ಪೂಜ್ಯರಿಗೆ ಆ ಭಗವಂತ ಶ್ರೀ ಧರ್ಮಸ್ಥಳದ ಮಂಜುನಾಥ ಆಯುರ ಆರೋಗ್ಯ ಸಂತೋಷವನ್ನು ಕೊಟ್ಟು ಇನ್ನಷ್ಟು ಸಮಾಜಮುಖಿ ಕಾರ್ಯ ಕಾರ್ಯಕ್ರಮಗಳನ್ನು ಮಾಡಲಿ ಅಂತ ನಾವೆಲ್ಲ ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತೇವೆ. ಆ ಭಗವಂತ ಅವರ ಕುಟುಂಬಕ್ಕೆ ಒಳ್ಳೆಯದನ್ನು ಮಾಡಲಿ. ಧನ್ಯವಾದಗಳು.
ಕ್ಷೇತ್ರ ಧರ್ಮಸ್ಥಳದ ಧರ್ಮದರ್ಶಿಗಳಾಗಿರ್ತಕ್ಕಂಥ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳಿ, ಇಂತಹ ಕಲ್ಯಾಣ ಕೆಲಸಗಳು ಮೇಲಿಂದ ಮೇಲೆ ನಿಮ್ಮ ಮೂಲಕ, ನಿಮ್ಮ ಕುಟುಂಬದ ಮೂಲಕ ನಿರಂತರವಾಗಿ ನಡೀತಾ ಬರಲಿ. ಹಾಗೂ ಅನೇಕ ರಾಜ್ಯಾದ್ಯಂತ ಅಷ್ಟೇ ಅಲ್ಲ, ರಾಷ್ಟ್ರಾದ್ಯಂತ ನೀವು ಮಾಡುತ್ತಿರ್ತಕ್ಕಂಥ ಆ, ಕಲ್ಯಾಣ ಕೆಲಸಗಳು ಆ, ಒಂದು ಸಮಾಜದಲ್ಲಿ ಉತ್ತಮವಾಗಿರ್ತಕ್ಕಂಥ ಬದಲಾವಣೆಯನ್ನ ತರ್ತಾ ಇದೆ. ನೀವು ಕೊಟ್ಟಿರ್ತಕ್ಕಂಥ ಅನೇಕ ಸಮಾಜದಲ್ಲಿ ಸಂಸ್ಕಾರ ಇನ್ನೂ ಜೀವಂತವಾಗಿದೆ ಅಂತಾರೆ ತಪ್ಪಾಗ್ಲಿಕ್ಕಿಲ್ಲ. ಮುಂದಿನ ದಿನಗಳು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸೇವೆ ಮಾಡುವಂತ ಶಕ್ತಿ ದೇವರು ನಿಮಗೆ ಪಾಲಿಸಲಿ. ಅದೇ ರೀತಿಯಾಗಿ ನಮ್ಮ ಆ, ರಾಜಣ್ಣ ಕುನ್ನೂರ್ ಅವರು ಮತ್ತು ಮಂಜುನಾಥ್ ಕುನ್ನೂರ್ ಸಾಹೇಬರು ಇಂಥ ಶಾಲೆಗಳನ್ನ ತೆರೆದು ಮತ್ತು ಅಷ್ಟೇ ಅಲ್ಲ, ಗ್ರಾಮೀಣಾಭಿವೃದ್ಧಿಯಲ್ಲಿ ಯಾವ ರೀತಿ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತಂತಂದ್ರೆ, ಈ ಶಿಗ್ಗಾಂವ್ ಕ್ಷೇತ್ರದಲ್ಲಿ ಕೆ ಎಸ್ ಆರ್ ಪಿ ಎನ್ನುವಂತಹ ಒಂದು ಆ, ಇದನ್ನ ತಂದು, ಇಲಾಖೆಯನ್ನ ತಂದು ಮತ್ತು ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಮಾಡಿ ಈ ಶಿಗ್ಗಾಂವ್ ಆರ್ಥಿಕ ಸ್ಥಿತಿಯನ್ನ ಆ, ಒಂದು ಬದಲಾವಣೆ ತರುವಲ್ಲಿ ಕುನ್ನೂರು ಫ್ಯಾಮಿಲಿ ಒಂದು ಮಹತ್ತರವಾಗಿರ್ತಕ್ಕಂಥ ಕೊಡುಗೆ ಶಿಗ್ಗಾಂವಿಗೆ ಆಗಿದೆ ಎನ್ನುವಂತ ಮಾತನ್ನು ಹೇಳಿ, ಮತ್ತೊಮ್ಮೆ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳಿ ಧನ್ಯವಾದನ ಹೇಳ್ತೀನಿ. ಧನ್ಯವಾದ.
ಈ ಕಾರ್ಯಕ್ರಮದಲ್ಲಿ ಪುರಸಭೆಯ ಸದಸ್ಯರು ಆದ ರಮೇಶ್ ಸರ್, ಪರಶುರಾಮ್ ಸರ್, ಶಾಲೆಯ ಮುಖ್ಯೋಪಾಧ್ಯಾಯ ಎಂಬಿ ನೆರಲಗೆ, ಶಾಲೆಯ ಶಿಕ್ಷಕರು ಆದ ಮೇಲ್ವಿಚಾರಕರು, ಸೇವಾ ಪ್ರತಿನಿಧಿಗಳು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ನಂತರ ಶಿಗ್ಗಾಂವ್ ವಲಯದಲ್ಲಿ ವಿಜ್ಞಾನ ವಿಕಾಸ ಕಾರ್ಯಕ್ರಮದ ಅಡಿಯಲ್ಲಿ ಮೃತ್ಯುಂಜಯ ನರ್ಸಿಂಗ್ ಹೋಮ್ ಇವರ ಸಹಯೋಗದೊಂದಿಗೆ ಆರೋಗ್ಯ ತಪಾಸಣಾ ಶಿಬಿರದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಕಾರ್ಯಕ್ರಮದಲ್ಲಿ Mrityunjaya nursing home doctor Shrimati Rani madam ಹಾಗೂ ತಾಲೂಕಿನ ಯೋಜನಾಧಿಕಾರಿಯವರು ಆದ ಶೇಖರ್ ನಾಯಕ, ಜಿಲ್ಲಾ ಜನ ಜಾಗೃತಿ ವೇದಿಕೆಯ ಸದಸ್ಯರು ಆದ ಶಿವಾನಂದ ಮ್ಯಾಗೇರಿ ಮತ್ತು ಪುರಸಭೆಯ ಅಧ್ಯಕ್ಷರು ಆದ ಸಿದ್ಧಾರ್ಥ ಗೌಡ್ರು ಪಾಟೀಲ್, ಪುರಸಭೆಯ ಸದಸ್ಯರು ಆದ ಶೇಖವ್ವ ಶಿಗ್ಗಾಂವ್, ಬಸವರಾಜ ಸರ್ ಹಾಗೂ ಡಾಕ್ಟರ್ ದೀಪತಿ ಮೇಡಂ ಹಾಗೂ ಡಾಕ್ಟರ್ ಕಾವ್ಯ ಮೇಡಂ ಮುತ್ತುಡ, ರವೀಂದ್ರನಾಥ್ ಚಿತ್ರಕಾರು, ವಲಯದ ಮೇಲ್ವಿಚಾರಕರು, ಸೇವಾ ಪ್ರತಿನಿಧಿಗಳು ಹಲವಾರು ಜನ ಉಪಸ್ಥಿತರಿದ್ದರು. ರವಿರಾಜ್ ಎಸ್ ಸಂಶಿ, ಶಿಗ್ಗಾಂವ್.
ಕನ್ನಡಿಗರ ಮೆಚ್ಚಿನ ನಿಮ್ಮ TV twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV twenty four Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ Subscribe ಮಾಡಿ. Thank you.